Hello everyone, welcome back to Kavya Ramprasad YouTube channel. ನಾನಿವತ್ತು ನಿಮಗೆ ಅಗಸೆ ಬೀಜದ ಜೆಲ್ ಹೇಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ ಬನ್ನಿ. ಮೊದಲಿಗೆ ನಾನಿಲ್ಲಿ ಎರಡು ಟೇಬಲ್ ಸ್ಪೂನಷ್ಟು ಅಗಸೆ ಬೀಜ, ಒನ್ ಟೇಬಲ್ ಸ್ಪೂನ್ ಮೆಂತ್ಯ, ಎಂಟರಿಂದ ಹತ್ತು ಕರಿಬೇವು ತೊಗೊಂಡಿದ್ದೀನಿ. ಮತ್ತು ಇಲ್ಲಿ ಕೈ ಎಣ್ಣೆ, ಕೊಬ್ಬರಿ ಎಣ್ಣೆ ಎರಡನ್ನೂ ಮಿಕ್ಸ್ ಮಾಡಿ ನಾನು ಎರಡೂವರೆ ಟೇಬಲ್ ಸ್ಪೂನ್ ತೊಗೊಂಡಿದ್ದೀನಿ. ವಿಟಮಿನ್ ಎರಡು ಇ ಕ್ಯಾಪ್ಸೂಲ್ ಟ್ಯಾಬ್ಲೆಟ್ ತೊಗೊಂಡಿದ್ದೀನಿ. ಮತ್ತು ಇಲ್ಲಿ ನಾನು ಎರಡು ಗ್ಲಾಸಸ್ಸು ನೀರನ್ನು ತೊಗೊಂಡಿದ್ದೀನಿ. ಇಲ್ಲಿ ನಾನು ಹೇಳಿರೋ ಕ್ವಾಂಟಿಟಿ ಎಲ್ಲ ಹೇರು ಶಾರ್ಟ್ ಆಗಿರೋ ಶಾರ್ಟ್ ಆಗಿರೋರಿಗೆ ಈ ಕ್ವಾಂಟಿಟಿ ಹೇಳಿದ್ದೀನಿ. ನಿಮ್ಮ ಹೇರು ಲೆಂತ್ ಇದ್ದರೆ ನಾನು ಏನು ಹೇಳಿದ್ದೀನಿ ಅದನ್ನು ಡಬಲ್ ನೀವು ಥಿಂಗ್ಸ್ನ ತೊಗೋಬೇಕು. ಈಗ ನಾನು ಇದನ್ನು ಹೇಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ ಬನ್ನಿ. ಮೊದಲಿಗೆ ನಾವು ಸ್ಟವ್ ಆನ್ ಮಾಡಿ ಒಂದು ಪಾತ್ರೆನ ಇಡ್ತಾ ಇದ್ದೀನಿ. ಇಲ್ಲಿ ಎರಡು ಗ್ಲಾಸಸ್ಸು ನೀರನ್ನ ಹಾಕೋತಾ ಇದ್ದೀನಿ. ನೀರು ಒಂದು ಕುದಿ ಬರಬೇಕು. ನೋಡಿ, ಇವಾಗ ನೀರು ಮಳ್ತಾ ಇದೆ. ಈಗ ನಾನು ಎರಡು ಟೇಬಲ್ ಸ್ಪೂನ್ ತೊಗೊಂಡಿದ್ನಲ್ಲ ಅಗಸೆ ಬೀಜ ಹಾಕ್ತಾ ಇದ್ದೀನಿ. ಇದನ್ನು ನೀಟಾಗಿ ಮಿಕ್ಸ್ ಮಾಡಬೇಕು. ಇದು ನೀಟಾಗಿ ಮಿಕ್ಸ್ ಮಾಡಿದ್ಮೇಲೆ ಇವಾಗ ಒಂದೂವರೆ ಟೇಬಲ್ ಸ್ಪೂನ್ ತೊಗೊಂಡಿದ್ನಲ್ಲ ಮೆಂತ್ಯ, ಅದನ್ನು ಹಾಕ್ತಾ ಇದ್ದೀನಿ. ಇದನ್ನು ನೀಟಾಗಿ ಮಿಕ್ಸ್ ಮಾಡಬೇಕು. ಮತ್ತು ಎಂಟರಿಂದ ಹತ್ತು ಕರಿಬೇವು ಎಲೆ ತೊಗೊಂಡಿದ್ದೆ, ಅದನ್ನು ಹಾಕ್ತಾ ಇದ್ದೀನಿ. ಇದನ್ನು ನೀಟಾಗಿ ಮಿಕ್ಸ್ ಮಾಡಿ ಹತ್ತು ನಿಮಿಷ ಇದು ಬಾಯ್ಲ್ ಆಗಬೇಕು. ಇದು ಬಾಯ್ಲ್ ಆಗ್ತಿದ್ದಾಗ ಆಗಲೇ ಗೊತ್ತಾಗ್ಬಿಡುತ್ತೆ ಜೆಲ್ಲು ರೆಡಿ ಆಗ್ತಿರೋದು ನಮಗೆ. ನೋಡಿ, ಇದು ಹತ್ತು ನಿಮಿಷ ಬಾಯ್ಲ್ ಆದಮೇಲೆ ಈ ಥರ ನೊರೆ ಬರುತ್ತೆ. ಈ ಥರ ನೊರೆ ಬಂದಾಗ ಈಗ ನಾವು ಇವಾಗ ನೋಡ್ತಾ ಇದ್ದೀವಿ. ಇವಾಗ ನೋಡಿ, ಇವಾಗ ಜೆಲ್ಲು ರೆಡಿಯಾಗಿದೆ. ಇದೆಲ್ಲ ನೊರೆ ಎಲ್ಲ ಸ್ವಲ್ಪ ಆರಬೇಕು. ಇದು ನೊರೆ ಎಲ್ಲ ಸ್ವಲ್ಪ ಕಡಿಮೆ ಆಗಬೇಕು. ನೋಡಿ, ಇವಾಗ ಜೆಲ್ಲು ನೀಟಾಗಿ ರೆಡಿಯಾಗಿದೆ. ಅದು ಈ ಥರ ನೊರೆ ಬಂದಾಗ ಅದು ಜೆಲ್ ಆಗಿದೆ ಅಂತ ನೋಡ್ತಾ ಇದ್ರೆ ಗೊತ್ತಾಗ್ಬಿಡುತ್ತೆ. ಅದು ಅಂಟಂಟ್ ಬರುತ್ತೆ, ಆವಾಗ ಗೊತ್ತಾಗುತ್ತೆ ಜೆಲ್ ರೆಡಿ ಆಗಿದೆ ಅಂತ ನಮಗೆ. ಈಗ ನಾನು ಸ್ಟವ್ ಆಫ್ ಮಾಡ್ತಾ ಇದ್ದೀನಿ. ಸ್ಟವ್ ಆಫ್ ಮಾಡಿದ್ಮೇಲೆ ಇದನ್ನು ಒಂದು ಬೌಲ್ಗೆ ನೀಟಾಗಿ ಸೋಸ್ಕೋಬೇಕು.
ನೋಡಿ, ಈಗ ಸೋಸ್ಕೊಂಡಿದ್ದೀನಿ. ಇದು ಬಿಸಿ ಇರುವಾಗಲೇ ನೋಡಿ, ಇವಾಗ ಇವಾಗ ನೋಡಿ ಜೆಲ್ಲು ಹೇಗೆ ರೆಡಿಯಾಗಿದೆ ಗೊತ್ತಾಗುತ್ತೆ ನಿಮಗೆ. ಇದು ಬಿಸಿ ಇರುವಾಗಲೇ ಎಣ್ಣೆನ ಹಾಕಬಾರ್ದು. ಇದು ಹತ್ತು ನಿಮಿಷ ಇದನ್ನ ಹಾಗೆ ತಣ್ಣಗಾಗೋದಕ್ಕೆ ಬಿಡಬೇಕು. ಇದು ಹತ್ತು ನಿಮಿಷ ತಣ್ಣಗಾದ್ಮೇಲೆ ಕೈ ಎಣ್ಣೆ ಕೊಬ್ಬರಿ ಎಣ್ಣೆನ ಇದಕ್ಕೆ ಮಿಕ್ಸ್ ಮಾಡಬೇಕು. ನಾನು ಹೇರ್ ಆಯಿಲ್ನ ಮನೇಲೇ ಮಾಡ್ಕೊಂಡಿದ್ದೀನಿ. ಅದು ನೆಕ್ಸ್ಟ್ ನಿಮಗೆ ಹೇಗೆ ಅಂತ ಅದನ್ನು ತೋರಿಸ್ತೀನಿ, ಹೇಗೆ ಹೇರ್ ಆಯಿಲ್ ಮಾಡೋದು ಅಂತ. ವಿಟಮಿನ್ ಇ ಕ್ಯಾಪ್ಶೂಲ್ನು ಅಷ್ಟೇ, ಅದು ತಣ್ಣಗಾದ್ಮೇಲೆ ಹಾಕಬೇಕು. ಕೊಬ್ಬರಿ ಎಣ್ಣೆ ಕೈ ಎಣ್ಣೆನ ಮಿಕ್ಸ್ ಮಾಡಿ ತೊಗೊಂಡಿದ್ದೀನಿ, ಇದನ್ನು ಹಾಕ್ತೀನಿ. ಇದನ್ನು ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ವಿಟಮಿನ್ ಇ ಕ್ಯಾಪ್ಶೂಲ್ನ ಎರಡನ್ನ ಹಾಕ್ತಾ ಇದ್ದೀನಿ. ಈ ಅಗಸೆ ಬೀಜ ಹಾಕೋದ್ರಿಂದ ಏನು, ಅಗಸೆ ಬೀಜದ ಜೆಲ್ ಹಾಕೋದ್ರಿಂದ ಏನು ಉಪಯೋಗ ಅಂತ ಹೇಳಿದ್ರೆ, ಮೊದಲಿಗೆ ನಾವಿಲ್ಲಿ ಅಗಸೆ ಬೀಜ ಹಾಕೋದ್ರಿಂದ ಹೇರು ಸಿಲ್ಕಿ ಆಗುತ್ತೆ. ಮತ್ತು ಮೆಂತ್ಯ ಕಾಳು ಯೂಸ್ ಮಾಡ್ತಾ ಇರೋದ್ರಿಂದ ನಮಗೆ ಯಾವುದೇ ರೀತಿ ಹೊಟ್ಟು ಬರೋದಿಲ್ಲ. ಮತ್ತು ಕರ್ಬೇವಿನ ಸೊಪ್ಪನ್ನ ಯೂಸ್ ಮಾಡ್ತಾ ಇರೋದ್ರಿಂದ ಕೂದಲು ಲೆಂತಿಯಾಗಿ ಬೆಳೆಯುತ್ತೆ. ಈ ಜೆಲ್ನ ನೀವು ಹದಿನೈದು ದಿನಕ್ಕೆ ಎರಡು ಸಲ ಹಾಕೊತಾ ಬಂದರೆ ಹೇರು ತುಂಬ ಚೆನ್ನಾಗಿ ಬೆಳೆಯುತ್ತೆ. ಇದು ಹಾಕೊಳ್ಳೋಕ್ಕಿಂತ ಮುಂಚೆ ನನ್ನ ಹೇರ್ ಹೇರ್ ಹೇಗಿತ್ತು, ಹಾಕೊಂಡ್ಮೇಲೆ ಹೇರ್ ಯಾವ ರೀತಿ ಆಗಿದೆ ಅನ್ನೋದನ್ನು ನಾನು ನಾನು ಇದನ್ನು ನನ್ನ ಫೋಟೋ ಸಮೇತ ಈ ವಿಡಿಯೋದಲ್ಲಿ ನಿಮಗೆ ತೋರಿಸ್ತೀನಿ. ಈಗ ಇದನ್ನ ವಾರದಲ್ಲಿ ಹದಿನೈದು ದಿನಕ್ಕೆ ಒಂದ್ಸಲ, ಹದಿನೈದು ದಿನಕ್ಕೆ ಎರಡು ಸಲ ಈ ಜೆಲ್ಲನ್ನು ಹಾಕೋಬೇಕು. ಇದನ್ನ ಹಾಕೊಂಡ್ಮೇಲೆ ಮಿನಿಮಮ್ ಅಂದ್ರೆ ಮೂರು ಗಂಟೆ ಟೈಮ್ ಇರಬೇಕು. ಮೂರರಿಂದ ನಾಲ್ಕು ಗಂಟೆ ಟೈಮ್ ಇದ್ದು ಆಮೇಲೆ ನೀವು ಯಾವ ಶಾಂಪು ಯೂಸ್ ಮಾಡ್ತೀರಾ ಆ ಶಾಂಪು ಯೂಸ್ ಮಾಡಿ ನೀವು ಹೇರ್ ವಾಶ್ ಮಾಡ್ಬೋದು. ಆಗಲ್ಲ ಅಂದರೆ ಅಟ್ಲೀಸ್ಟ್ ಎರಡು ಗಂಟೆನಾದರೂ ಇರಬೇಕು. ಆವಾಗ ರಿಸಲ್ಟು ಸಖತ್ತಾಗಿ ಸಿಗುತ್ತೆ, ಆವಾಗ ರಿಸಲ್ಟು ಚೆನ್ನಾಗಿ ಬರುತ್ತೆ. ಹದಿನೈದು ದಿನಕ್ಕೆ ಎರಡು ಸಲ ಹಾಕಬೇಕು. ಕಂಟಿನ್ಯೂಸ್ ಆಗಿ ಆರು ತಿಂಗಳು ಹಾಕಿದ್ರೆ ನಮ್ಮ ಹೇರು ಸಖತ್ತಾಗಿ ಸಿಲ್ಕಿಯಾಗಿ ಗ್ರೋತ್ ಆಗಿ ಮತ್ತೆ ಬ್ಲ್ಯಾಕ್ ಆಗುತ್ತೆ. ಯಾಕಂದರೆ ಇಲ್ಲಿ ನಾವು ಕರ್ಬೇವಿನ ಸೊಪ್ಪು ಮೆಂತ್ಯ ಎರಡನ್ನೂ ಬಳಸಿರೋದ್ರಿಂದ ಎಫೆಕ್ಟ್ ತುಂಬ ಚೆನ್ನಾಗಿ ಕೊಡುತ್ತೆ. ವಾರದಲ್ಲಿ ಮೂರು ದಿನ ತಲೆಗೆ ಸ್ನಾನ ಮಾಡಬೇಕು. ಯಾವಾಗಲೂ ತಲೆಗೆ ಸ್ನಾನ ಮಾಡೋದ್ರಿಂದ ಕೂಡ ಹೇರ್ ಹಾಳಾಗುತ್ತೆ. ಆಮೇಲೆ ನೈಟ್ ಹೊತ್ತು ನೀಟಾಗಿ ಜಡೆನ ನೀವು ಎಣ್ಕೊಂಡು ಮಲ್ಕೋಬೇಕು. ಕೂದಲು ಹಾಗೆ ಬಿಟ್ಟು ಮಲಗ್ ಹಾಗೆ ಬಿಟ್ಕೊಂಡು ಮಲ್ಕೋಬಾರ್ದು, ಅದರಿಂದನೂ ಕೂದಲು ಹಾಳಾಗುತ್ತೆ. ಮತ್ತು ಇದಕ್ಕೆ ಏಜ್ ಲಿಮಿಟ್ ಅಂದರೆ ಇದಕ್ಕೆ ಟೆನ್ ಈ ಟೆನ್ ಹತ್ತು ವರ್ಷ ಮೇಲ್ಪಟ್ಟವರು ಈ ಹೇರ್ ಮಾಸ್ಕ್ನ ಹಾಕೋಬೋದು. ಇದೇ ರೀತಿ ವಿಡಿಯೋಗಳಿಗಾಗಿ ನನ್ನ ಚಾನಲ್ನನ್ನು Subscribe ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಬೆಲ್ಲೈಕನ್ನ ಪ್ರೆಸ್ ಮಾಡಿ.